ಎಷ್ಟು ಭಾಷೆಗಳದಾವ ಜಗತ್ತಿನೊಳಗ. ಯಾವ ಭಾಷೆಯಲ್ಲಿ ನೀನು ಪರಮಾತ್ಮನ ಧ್ಯಾನ ಮಾಡ್ತೀಯ ಅದು ಮುಖ್ಯ ಅಲ್ಲ. ಭಾಷಾಪ್ರಿಯನಲ್ಲವ, ಭಾವಪ್ರಿಯ. ನಮ್ಮ ಭಾವವನ್ನು ನೋಡ್ತಾನ ಪರಮಾತ್ಮ, ಇವನ ಮನಸ್ಸು ಹೆಂಗೈತಿ. ಮಲ್ಲಮ್ಮ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನ ಗೊತ್ತಲ್ಲ ನಿಮ್ಗೆ. ಏನು ಧ್ಯಾನ ಮಾಡಿದ್ಲು ಮಾಡಿದ್ಲು, ಒಂದ್ ದಿವಸ ಅವಳ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾಗ್ಬಿಟ್ಟ. ಎದುರಿಗೆ ಬಂದು ಮಲ್ಲಿಕಾರ್ಜುನ ಹಿಂಗೆ ನಿಂತು ಕೂಡ್ಲೇನೆ ನಿಮಗೆ ಹೇಳ್ತೀನಿ, ಎಷ್ಟು ಆನಂದ ಆಯ್ತು ಅಂದ್ರೆ, ಯಾವ ಮಲ್ಲಿಕಾರ್ಜುನನನ್ನು ಸದಾಕಾಲ ಪ್ರಾರ್ಥಿಸ್ತಿದ್ದೆ, ಅವ ಇವತ್ತು ನನ್ನ ಎದುರಿಗೆ ಬಂದು ನಿಂತು ಬಿಟ್ನಲ್ಲ ಅಂತ ಹೇಳಿ ತಿಳ್ಕೊಂಡು ಆನಂದ ಪರವಶಳಾಗ್ಬಿಟ್ಲು. ಕಣ್ತುಂಬ ನೋಡಿದ್ಲು. ಒಂದು ಮಾತು ಮಲ್ಲಿಕಾರ್ಜುನ ಅಂತಾನ, ಮಲ್ಲಮ್ಮ ನಿನಗೇನು ಬೇಕು ಅಂತ ಕೇಳ್ದ. ನಿನಗೇನು ಬೇಕು ಅಂತ ಇಷ್ಟು ಕೇಳಿದ ಕೂಡಲೇ ನಾವಾಗಿದ್ರೆ ದೊಡ್ಡದೊಂದು ಲಿಷ್ಟ ಮಾಡ್ತಿದ್ವಿ, ನಾವಾಗಿದ್ರೆ ದೊಡ್ಡದೊಂದು ಲಿಸ್ಟ್ ಮಾಡ್ತಿದ್ವಿ, ತಡೀರಿ ಒಂದು ಸ್ವಲ್ಪ ಲಿಸ್ಟ್ ಮಾಡ್ತೀನಿ ಅಂತ ಹೇಳಿ. ಮಲ್ಲಮ್ಮ ಮಲ್ಲಿಕಾರ್ಜುನ ಬಂದು ನಿಂತು ಕೂಡಲೇ ಭಾವಪರವಶಳಾಗಿದ್ದಾಳೆ, ಭಾವಪರವಶಳಾಗಿದ್ದಾಳೆ. ಭಾಷಾ ಹೆಚ್ಚು ಕಡಿಮೆ ಆಗೈತಿ, ಭಾವ ತುಂಬಿ ಬಂದೈತಿ. ಸ್ವಲ್ಪ ಲಕ್ಷ್ಯ ಕೊಡ್ರಿ ಪುಣ್ಯಾತ್ಮರ, ಅದ್ಭುತ. ಏನು ಬೇಕು ನಿನಗ ಅಂತ ಕೇಳಿದ ಕೂಡ್ಲೇನೆ ಮಲ್ಲಮ್ಮ ಅಂತಾಳ, ಭಾವುಕಳಾಗ್ಯಾಳ, ಭಾಷಾ ಹೆಚ್ಚು ಕಡಿಮೆ ಆಗೈತಿ. ಏನಂದ್ಲು ಗೊತ್ತಾ? ನನಗೇನೂ ಬೇಡಪ್ಪ, ನನ್ನ ಪಾದ ನಿನ್ನ ತಲೆ ಮೇಲೆ ಇದ್ರೆ ಸಾಕು ಅಂದ್ಬಿಟ್ಲು. ಏನ್ ಅನ್ಬೇಕಾಗಿತ್ತು? ಮನಸ್ಸಿನ್ಯಾಗ ಬ್ಯಾರೆ ಐತಿ, ಬಾಯಾಗ ಬೇರೆ ಬಂದೈತಿ. ದೇವರು ಬಂದು ಏನು ಬೇಕು ಅಂತ ಕೇಳುವಾಗ ನನ್ನ ಪಾದ ನಿನ್ನ ತಲೆ ಮೇಲೆ ಇದ್ರೆ ಸಾಕು ಅಂದ್ಬಿಟ್ಲು. ಏನು ಹೂ ಅನ್ಬೇಕಾ ಅವ? ಆಕಿನ ಪಾದ ತಲೆ ಮೇಲೆ ಇಟ್ಕೋಬೇಕಾ? ನನ್ನ ಪಾದ ನಿನ್ನ ತಲೆ ಮೇಲೆ ಇರಬೇಕು ಅಂದ ಕೂಡ್ಲೇನೆ ಅವ ಬಹಳ ಶಾನೆ, ನಿನ್ನ ಮನಸ್ಸಿನಾಗ ಇದ್ದಂಗ ಆಗಲಿ ಅಂದ. ಮನಸ್ಸಿನಾಗ ಏನಿತ್ತು? ನಿನ್ನ ಪಾದ ನನ್ನ ತಲೆ ಮೇಲೆ ಇದ್ರೆ ಸಾಕು ಅಂತಿತ್ತು. ಖುಷಿ ಒಳಗೆ ಹೆಚ್ಚು ಕಡಿಮೆ ಆಕೈತಿ ಕೆಲವು ಸಾರಿ. ಆ ಖುಷಿಗಾಗಿ ಆಕೆ ಏನಂದಿದ್ಲ ಅಂತಂದ್ರೆ, ನಿನ್ನ ಪಾದ ನನ್ನ ತಲೆ ಮೇಲೆ ಇರ್ಲಿ ಅನ್ನೋದ್ರ ಬದಲಿ ನನ್ನ ಪಾದ ನಿನ್ನ ತಲೆ ಮೇಲೆ ಇರ್ಲಿ ಅಂದ್ಬಿಟ್ಟಿದ್ಲು. ಸುಧಾಮನ ಮನೆಗೆ ಕೃಷ್ಣ ಬಂದ್ಬಿಟ್ಟ ಆಕಸ್ಮಿಕ ಒಮ್ಮೆ. ಒಂದು ಸಣ್ಣ ಗುಡಿಸಲ, ಹರಕ ಬಟ್ಟಿ, ಮುರುಕು ಗುಡಿಸಲ, ಹರಕ ಬಟ್ಟಿ ಒಳಗ ಕೃಷ್ಣ ಬಂದು ಕುಂತು ಕೂಡ್ಲೇನೆ ಕೃಷ್ಣ ಬಂದು ಕುಂತು ಕೂಡ್ಲೇನೆ ಏನ್ ಮಾಡ್ಬೇಕನ್ನೋ ತಿಳಿಲೇ ಇಲ್ಲ ಸುಧಾಮನಿಗೆ. ಓಡಿ ಹೋದವನ ಒಂದು ಆರು ಬಾಳೆಹಣ್ಣು ತಗೊಂಡು ಬಂದ. ಓಡಿ ಹೋದವನ ಆರು ಬಾಳೆಹಣ್ಣು ತಗೊಂಡು ಬಂದು ಕಟ್ಟಿ ಮೇಲೆ ಕೃಷ್ಣನ ಕುಂದ್ರಿಸಿ ಬಾಳೆಹಣ್ಣನ್ನು ಸುಲಿದು ಕೊಡ್ಬೇಕಲ್ಲ, ದೊಡ್ಡವ್ರಿಗೆ ಹಂಗ ಕೊಡುದು ಬೇಡ ಅಂತೇಳಿ ಬಾಳೆಹಣ್ಣನ್ನ ಸುಲಿಯಾವ. ಆ ಕೃಷ್ಣ ಬಂದು ಖುಷಿ ಒಳಗೆ ಏನು ಮಾಡಾಕತ್ತಿದ ಅಂತಂದ್ರೆ, ಹಿಂಗೆ ಸುಲಿಯೋದು, ಹಣ್ಣು ತೆಗೆದು ಹೊರಗೆ ಒಗೆಯೋದು, ಸಿಪ್ಪಿ ಅವನ ಕೈಯಾಗ ಕೊಡೋದು ಮಾಡವ.
ಹಣ್ಣು ತೆಗೆದು ಹೊರಗೆ ಒಗೀತಿದ್ದ, ಸಿಪ್ಪಿ ಕೊಡ್ತಿದ್ದ. ಆರು ಸಿಪ್ಪಿಗಳನ್ನ ಕೃಷ್ಣ ತಿಂದ, ಹಣ್ಣು ಮಾತ್ರ ಒಂದು ತಿಂದೇ ಇಲ್ಲ. ಆನಂದಾತ್ ನೋಡು ಸುಧಾಮ ಅಂದ. ಸಂತೋಷ ಆಯ್ತಪ್ಪ ನನಗೆ, ಎಷ್ಟು ಮೈಮರ್ತು ಬಿಟ್ಟಿಯಲ್ಲ, ಖುಷಿ ಆಯ್ತು. ನನ್ನಂತವನು ಗುಡಿಸ್ಲಿಕ್ಕೆ ನೀ ಬಂದಿಯಲ್ಲಪ್ಪ. ಕೃಷ್ಣನ ಕಳಿಸಿ ಬಂದು ನೋಡ್ತಾನ, ಆರು ಹಣ್ಣು ಅಲ್ಲೇ ಬಿದ್ದವು. ಓಡಿ ಹೋಗಿ, ಏನ್ ಕೃಷ್ಣ ಇದು, ತಪ್ಪು ಮಾಡಿಬಿಟ್ಟೆ ನಾನು, ನನಗೇನು ಕೊಡ್ಬೇಕನ್ನೋದ ಮರುವಾಗಿಬಿಟ್ಟೈತಿ, ಒಂದು ಮಾತು ಹೇಳಬಾರ್ದ, ನಾ ಸಿಪ್ಪಿ ತಿಂದೇ ಇಲ್ಲ, ಹಣ್ಣ ತಿಂದೀನಿ ಅಂದವ. ನಿನಗೆ ಸಿಪ್ಪಿ ಕೊಟ್ಟಿನಿ ಅನಿಸಿರ್ಬೋದು, ನಾ ಹಣ್ಣಿನಕ್ಕಿಂತ ರುಚಿಯಾದದ್ದನ್ನ ಉಂಡಿನಲ್ಲಿ ಅಂತ ಹೇಳ್ತಾನವ. ಮನಸ್ಸಿನೊಳಗ ಅವ ಸಿಪ್ಪಿ ಕೊಡಾಕತ್ತಿಲ್ಲ, ಹಣ್ಣು ಕೊಡಾಕತ್ತಿದ್ದ. ಜನ ಏನ್ ಮಾತಾಡ್ತಾರೆ ಗೊತ್ತಾಗೋದಿಲ್ರಿ. ನಮಗಂತಿರ್ತಾರೆ ಕೆಲವು ಮಂದಿ ಬಂದು, ಅಜ್ಜಾರ ನಾವು ಪ್ರಸಾದ್ ತಗೊಂತೀವಿ, ನೀವು ಊಟ ಮಾಡ್ರಿ ಅಂತಾರ ಅವ್ರು. ಏನಂತಾರ ಅವರು? ನಾವು ಪ್ರಸಾದ್ ತಗೊಂತೀವಿ, ನೀವು ಊಟ ಮಾಡ್ರಿ ಅಂತಾರ. ಅಂದ್ರೆ ಅವ್ರಿಗೆ ಏನ್ ಅನ್ಬೇಕಾಗೈತಿ? ಅಜ್ಜಾರ ನೀವು ಪ್ರಸಾದ ಮಾಡ್ರಿ, ನಾವು ಊಟ ಮಾಡ್ತೀವಿ ಅಂತ ಅನ್ಬೇಕಾಗೈತಿ. ಆದ್ರೆ ಅದು ಉಲ್ಟಾ ಆಗಿಬಿಡ್ತೈತಿ, ಅಲ್ಲಿ ಖುಷಿ ಆಗಿರ್ತೈತಿ ನೋಡ್ರಿ. ಇನ್ನು ಕೆಲವು ಮಂದಿ ಅಜ್ಜಾರ ನಾವು ದಯಮಾಡಿಸ್ತೀವಿ, ನೀವು ಹೋಗಿ ಬರ್ರಿ ಅಂತಾರ ಅವ್ರು. ಏನಂತಾರ? ನಾವು ದಯಮಾಡಿಸ್ತೀವಿ, ನೀವು ಹೋಗಿ ಬರ್ರಿ ಅಂತಾರ. ಮನುಷ್ಯ ಭಾವ ಪರವಶನಾದಾಗ ಏನಾಗುತ್ತೆ ಹೇಳಕ್ಕಾಗೋದಿಲ್ಲ. ಕೊಪ್ಪಳದ ಹಿಂದಿನ ಸ್ವಾಮಿಗಳ ಜೊತೆ ನಾ ಸೇವಾ ಮಾಡಕ್ಕಿದ್ದೆ. ಅವ್ರದ್ದೊಂದು ಕೆಂಪು ಕಲರ್ ಕಾರ್ ಇತ್ತು. ಆ ಕಾರು ಹಿಂಗೆ ಹೊಂಟ್ತೀವಿ ಅಂತಂದ್ರೆ ರಸ್ತೆ ಉದ್ದಕ್ಕೂ ಜನ ಕೈ ಮುಕ್ಕೊಂಡು ನಿಲ್ತಿದ್ರು. ಹೊಲ್ದಾಗ ಕೆಲಸ ಮಾಡೋರು ಅಲ್ಲೇ ನಿಂತ್ಕೊಂಡು ಕೈ ಮುಗಿತಿದ್ರು, ಅಂಗಡಿಯಾಗಿದ್ದವ್ರು ಅಲ್ಲೇ ಕೈ ಮುಗಿತಿದ್ರು. ಒಂದು ಸಾರೆ ಕಚ್ಚಾ ರಸ್ತೆ ಅದು. ಹಿಂಗೆ ಹೊಂಟಂತ ಸಂದರ್ಭದಲ್ಲಿ ರೈತ ನೀರು ಹಾಸಾಕತ್ತಿದ್ದ. ಆ ನೀರು ಹಾಸುವಂತ ರೈತ ಗಾಡಿ ನೋಡಿದ ಕೂಡ ಅಜ್ಜಾರ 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 ಅಂದ. ಸ್ವಾಮಿಗಳು ತರ್ಬಸ್ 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 ಅಂದ್ರು. ಓಡಿ ಬಂದ, ನೀರು ಹಾಸಾಕತ್ತಿದ್ದ, ಕೈ ರಾಡಿ ಕಾಲ್ ರಾಡಿ ಎಲ್ಲ ರಾಡಿ, ಕದ ತೆಗೀರಿ ಕದ ತೆಗೀರಿ ಅಂದ. ಸ್ವಾಮಿಗಳು ಗಾಡಿ ನಿಲ್ಲಿಸ್ಬಿಟ್ರಲ್ಲ ಅಂತ ಖುಷಿಯಾಗಿ ಡೋರ್ ತೆಗಿ ಅನ್ನಕ್ ಬರ್ಬೇಕಲ್ಲ ಅವಂಗ, ಕದ ತೆಗೀರಿ ಅಂದ. ಆ ರಾಡಿಗೈಲಿನ ಪಾದ ಹಿಡ್ಕೊಂಡು ನಮಸ್ಕಾರ ಮಾಡಿದ. ಅವ್ರು ಅದ್ರಾಗ ಒಂದಿಷ್ಟು ಕಲಸಕ್ರಿ ಕೊಟ್ರು. ರಾಡಿಗೈಯಾಗನ ಕಲಸಕ್ರಿ ತಗೊಂಡು ಬಾಯಾಗ ಹಾಕೊಂಡ. ಆನಂದಾತ್ರಿ ಅಜ್ಜಾರ್, ನೀವು ಗಾಡಿ ನಿಲ್ಲಿಸಿದ್ದು ಇದರಿ ಅಜ್ಜಾರ್ ನನ್ನ ಮನಿ ಇಲ್ಲಿ ಕಾಣ್ತೈತಲ್ರಿ, ಇದರಿ ಅಲ್ಲೇ ಅದಾಳ್ರಿ ನನ್ನ ಹೆಂಡತಿ, ಒಂದ್ ಹೆಜ್ಜೆ ಹೋಗುನ್ರಿ, ನಮಸ್ಕಾರ ಮಾಡಿ ಹೋಗಿಬಿಡ್ರಿ ಅಂದವ. ಏನಂತಾನ? ಒಂದ ಹೆಜ್ಜೆ ಬರ್ರಿ ಅಜ್ಜಾರ್, ಇಲ್ಲೇ ಐತ್ರಿ ಮನಿ ಆಕಿಗೆ, ನನ್ನ ಹೆಂಡತಿ ಇಲ್ಲೇ ಅದಾಳ್ರಿ, ಆಕಿಗೆ ನಮಸ್ಕಾರ ಮಾಡಿ ಹೋಗಿಬಿಡ್ರಿ. ಮನಸ್ಸಿನ್ಯಾಗ ಹಂಗಿಲ್ಲ ಅವಂಗ, ನಾವೊಬ್ಬನ ಮಾಡಿದೆ, ನನ್ನ ಹೆಂಡತಿಗೂ ಕೂಡ ಇವ್ರ ಪಾದ ಸಿಗ್ಲಿ ಅನ್ನೋ ಭಾವ ಐತಿ. ಅವ ಏನ್ ಅನ್ಬೇಕಾಗೈತಿ? ಇಲ್ಲೇ ಹೋಗುನ್ರಿ ಅಜ್ಜಾರ, ಆಕೇಟ್ ನಮಸ್ಕಾರ ಮಾಡ್ ಮಾಡ್ತಾಳ ಅನ್ಬೇಕಾಗೈತಿ. ಆ ಗಡಬಡದೊಳಗೆ ಏನ್ ಅಂದ್ಬಿಟ್ಟ? ಒಂದೇ ನಿಮಿಷ ರೀ ಅಜ್ಜಾರ, ಆಕಿಗೆ ನಮಸ್ಕಾರ ಮಾಡ್ರಿ. ಏನ್ ಮಾಡ್ಬೇಕು? ಏನಾಗತ್ತ ಭಾವ ಹೇಳಲಿಕ್ಕೆ ಆಗೋದಿಲ್ಲ. ಪುಣ್ಯಾತ್ಮರೇ, ನಿಮಗೆ ನಾನು ಹೇಳೋದಿಷ್ಟೇ, ಒಂದು ದೇವರ ಪೂಜೆಯನ್ನ ಮಾಡ್ರಿ. ನಿಮ್ಮ ಭಕ್ತಿ ಬಹಳ ದೇವ್ರ ಮೇಲೆ ಇರೋದು ಬೇಡ, ಒಂದು ದೇವ್ರ ಮೇಲೆ ಇರಲಿ, ಒಂದೇ ದೇವರು. ನಿಮ್ಮ ಮನೆಗೆ ಬಹಳ ದೇವ್ರು ಇರುವುದಿಲ್ಲ, ಮನೆ ದೇವರು ಅಂತೂ ಒಂದೇ ಇರ್ತೈತಿ. ಆದ್ರೆ ನೀವು ತಂದಿಡ್ತಿರ್ಲ, ಲೆಕ್ಕನೇ ಇಲ್ಲ. ಯಾವ ಊರಿಗೆ ಹೋಗ್ತೀರಾ ಆ ಊರಾಗ ಒಂದು ತಂದಿಟ್ಟ ಬಿಡ್ತೀರಿ. ಜಗಲಿ ಮೇಲೆ ಜಗ ಇಲ್ಲ, ಹಂಗಾಗಿ ಇವು ಅಷ್ಟು ಪೂಜೆ ಮಾಡಕ್ ಒಲ್ಲೆ ಅಂತಾವು.
ಆಕಸ್ಮಿಕ ತಮ್ಮ ಬಂದಂತ ಮನೆಗೆ. ತಮ್ಮ ಆಕಸ್ಮಿಕ ಮನೆಗೆ ಬಂದ ಕೂಡ್ಲೇನೆ, ಇವತ್ತು ನಿಮ್ಮ ಮಾವ ಪೂಜೆ ಮಾಡಕ್ಕೆ ಒಲ್ಲೆ ಅಂದಾನಪ್ಪ, ಹೆಂಗೋ ಅಮಾವಾಸ್ಯೆ ಐತಿ,
ಒಂದು ತಟ್ಟೆಗೆ ಪೂಜೆ ಮಾಡಿಬಿಡ ತಮ್ಮ ಅಂದ್ಲಾಕಿ.
ಅದು ಬ್ಯಾಸರಾಗೆ ಇಲ್ಲಿಗೆ ಬಂದಿನ ಬೇ ನಾನು ಅಂದವ. ನನ್ನ ಮನೆಯೊಳಗೆ ಅದನ್ನು ಹಚ್ಚತಾಳ ನಮ್ಮವ್ವ ಅಂತನ, ಇದು ಅಮಾವಾಸ್ಯೆ ಐತಿ ಇವತ್ತು ಪೂಜೆ ಮಾಡಂತ ಹಚ್ಚತಾಳಂತ ನಾ ಇಲ್ಲಿಗೆ ಬಂದೀನಿ, ಇಲ್ಲಿಗೆ ಬಂದ್ರೆ ನೀನು ಅದನ್ನ ಅಂದಿಲ್ಲ. ಇಲ್ಲಪ್ಪ ಹೆಂಗೆ ದೌಡ್ ಒಂದು ಎರಡ ತಂಬಿಗೆ ಜಳಕ ಮಾಡು, ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ರು. ಭಾರಿ ಕಂಗಾಲಾಗಿದ್ದವ ಹಸದು. ಏನು ದೇವ್ರ ಜಗಲಿ ಮೇಲೆ ಓಸು ಇದ್ದುವಲ್ಲ, ಒಂದು ಪಡದೆ ಒಂದು ಬಟ್ಟ್ಯಾಗ ಹಾಕ್ಕೊಂಡು ನೀರಾಗಿ ಎದ್ದು ತೆಗೆದವ ಬಾವ್ಯಾಗ. ಒಮ್ಮಿಗೆನ ಎಲ್ಲಿದ್ ಕಿರಿಕಿರಿ ಒಂದೊಂದು ತೊಳ್ಕೊತ ಕುಂದ್ರದಂತೇಳಿ ಅಷ್ಟು ಬಡ ಬಡ ಶಲ್ಯದೊಳಗೆ ಹಾಕಿ ನೀರಾಗಿ ಎದ್ದು ಬಾವ್ಯಾಗ ಎದ್ದು ತೆಗೆದು ಇಟ್ಟ ಅಂತೂ ಒಟ್ಟು ಹಂಗ ಹಿಂಗ ಮಾಡಿ ಹೂವು ಏರಿಸಿ ಮುಗ್ದತ್ ನೋಡು ಪೂಜೆ ಅಂದ. ಆಕಿನ ಗಂಡ ಬಂದ. ಅವ ಬಂದು ಎನಸ್ತಾನ, ಹದಿನೈದಿದ್ದು ದೇವರು ಏಳೋದಲ್ಲೇ ಅಂದವ. ಅಲ್ಲಿ ಏಳೋ ಇಟ್ಟಿದ್ದವ. ಅವ್ರ ದೇವ್ರು ಎಷ್ಟು? ಹದಿನೈದು ದೇವರು, ಹದಿನೈದರೊಳಗೆ ಏಳು ಅದಾವಲ್ಲ ಅಂದ ಕೂಡ್ಲೇನ ಇವ ಏನಂದ್ ಗೊತ್ತನು, ಯಾವ ಈಸ್ ಬರ್ತಿತ್ತಾವು ಬಂದಾವ, ಈಸ್ ಬರ್ಲಾರ್ದು ಅಲ್ಲೇ ಬಿದ್ದಾವ ನೋಡು ಅಂದವ. ಈಸ್ ಬರ್ಲಾರ್ದ ದೇವ್ರ ನೈ ಇಟ್ಕೊಂಡ್ರೆ ನಾ ಏನು ಮಾಡಲಿ? ಅವಸರದಾಗ ಒಯ್ದು ಕಟ್ಟೈತೆ, ಒಂದು ಎಂಟು ಒಳಗೆ ಬಿದ್ದಿದ್ದು ಎಂಟು ಏಳು ತೊಗೊಂಡು ಬಂದು ಮ್ಯಾಲೆ ಇಟ್ಟಾನ. ಈಸ್ ಬರೋ ದೇವ್ರ ಮ್ಯಾಲೆ ಬಂದಾವ, ಈಸ್ ಬರ್ಲಾರ್ದ ದೇವ್ರು ಒಳಗದಾವ ಅಂತ ಹೇಳ್ತಾನ.